ಏನ್ ಮಾಡ್ದೆ ಸೇವಕ?
ಪ್ರಭು, ನಿಮಗೆ ವಂದನೆ ಹೇಳಿದೆ ಪ್ರಭು.
ಇನ್ ಹಂಗ?
ಹಾ ಪ್ರಭು.
ಇನ್ ಮೇಲಿಂದ ಹಂಗ ಮಾಡಬೇಡ, ಓಕೆನಾ?
ಓಕೆ ಪ್ರಭು.
ಹಾ, ಮಾಡಬೇಡ.
ಪ್ರಭು, ಗಾಳಿ ಹೊಡಿಲ್ಲ.
ಏನ್ ಸೇವಕ, ಫ್ಯಾನ್ ಇಲ್ವಾ? ಇದೇನು ಬೀಸಕ್ಕೆ ಪತ್ರೊಳಿ ತಂದಿರುವೆ?
ಪ್ರಭು, ಬಜೆಟ್ ಪ್ರಾಬ್ಲಮ್. ಮೊನ್ನೆ ಕರೆಂಟ್ ಬಿಲ್ ತುಂಬಿಲ್ಲ ಅಂತ ವೈರ್ ಕಟ್ ಮಾಡ್ಕೊಂಡು ಹೋಗ್ಯಾರ.
ಓ ಹೌದಾ? ನನ್ನ ಆಜ್ಞೆ ಇಲ್ಲದೆ ಅವ್ರು ಹೇಗೆ ವೈರ್ನ ಕಟ್ ಮಾಡಿ ಹೋದ್ರು? ಅವ್ರನ್ನ ಕರೆತನ್ನಿ.
ಏ ಮಾ ಬಡ್ಸಿ ಮಾಡಿ ಪೇಮೆಂಟ್ ಕೊಡ್ಲಾರ ಯಾವ ಸೇವಕರು ಬಂದಿಲ್ಲ. ನಾ ಬಂದಿದ್ದೆ ನಿನ್ ಪುಣ್ಯ. ಅದ್ರೊಳಗೆ ಮತ್ತೆ KB ಅವ್ರು ಕರ್ಕೊಂಬ, ಅವ್ರಿಗೆ ಕರ್ಕೊಂಬ, ಸೀದಾ ಇದು ಮಾಡ ಕುಂದ್ರ.
ಸಮಾಧಾನ ಮಾಡ್ಕೋ ಆ ಸೇವಕ, ಸಮಾಧಾನ ಮಾಡ್ಕೋ.
ಏಂತೂ ಸಮಾಧಾನ ಮಾಡ್ಕೊಳಮ್ಮ, ಅಲ್ಲೇ ನಮಗೆ ಬೆಂಕಿ ಹತ್ತಂಗೆ ಇದು.
ಕುಳ್ಳ ಬೆಂಕಿ ಎಲ್ಲಿ ಹತ್ತಿದೆ ಸೇವಕ?
ಪ್ರಭು, ನಿಮ್ಗೇಕೆ ಸುಮ್ಮನೆ ಮುಚ್ಕೊಂಡ್ ಕುಂದ್ರ, ನಾ ಎಲ್ಲ ಬೀಸ್ತೀನಿ.
ಬೀಸು ಬೀಸು ಸೇವಕ, ಸ್ವಲ್ಪ ದೂರ ಇಡು. ನೀನು ಇಷ್ಟೇ ತಡವಾಗಿ ಬಂದೆ?
ಪ್ರಭು, ರಾಣಿಯವ್ರ ಜೊತೆ ಇದ್ದೆ.
ಆ ರಾಣಿಯವ್ರ ಜೊತೆ ನೀನೇನ್ ಮಾಡ್ತಾ ಇದ್ದೆ?
ಹಾ ಪ್ರಭು, ರಾಣಿಯವ್ರ ಜೊತೆ ಅವರ ಸೀರೆ
ಹಾ, ಸೀರೆ ಸೀರೆ
ಇಸ್ತ್ರಿ ಹೊಡೆಯಲು ಕೊಟ್ಟಿದ್ದರು ಪ್ರಭು.
ಇಷ್ಟೇನಾ?
ಇಷ್ಟೇ ಇಲ್ಲ ಪ್ರಭು, ಮತ್ತೆ ಅವ್ರ ಸ್ಥಾನಕ್ಕೆ ಹೋದಾಗ ಅವರ ಟವೆಲ್ ಮರೆತು ಹೋಗಿದ್ದರು.
ಸ್ಥಾನಕ್ಕೆ ಸ್ಥಾನಕ್ಕೆ ಹೋದಾಗ ಅವರ ತವಿಲ ಮರ್ತು ಹೋಗಿದ್ದರು.
ಅದಕ್ಕೆ ನಾನು ಟವೆಲ್ ತಗೊಂಡು ಹೋಗಿ ಸೇವಕಿಯರ ಕೈಯಲ್ಲಿ ಕೊಟ್ಟು ಕಳಿಸಿದೆ.
ಅದಕ್ಕೆ ನೀನು ತಗೊಂಡು ಇಷ್ಟೇ. ನೀನು ಅದನ್ನೇಕೆ ನೀನು ನಿಧಾನವಾಗಿ ಹೇಳುತ್ತಿರುವೆ?
ನಿಮ್ ಕುಂಡೆ ಹುಳ ಬಿಡ್ಬೇಕಂತ ಆ ಥರ ಮಾಡಿದೆ ಪ್ರಭು.
ಏನಂದೆ?
ಇಲ್ಲ ಪ್ರಭು, ಊಟ ಮಾಡಿದ್ರ?
ಇನ್ನ ಆಗಿಲ್ಲ ಸೇವಕ.
ಹಾ ಪ್ರಭು.
ಬೇಟೆಯಾಡಲು ಹೋಗೋಣವೇ?
ಬಂದೂಕ ಇಲ್ಲ ಪ್ರಭು,
ಬಂದೂಕ್ಲೆ ನಾನು ಆಡಲ್ಲ, ನಮ್ಮ ಕತ್ತಿ ಇದೆಯಲ್ಲ.
ನಿಮ್ಮ ಕತ್ತಿ ತುಕ್ಕು ಹಿಡಿದಿದೆ.
ಹೌದಾ?
ಹಾ,
ಅದನ್ನ ಯಾರ ಕಡೆಯಲ್ಲಿ ಕೆತ್ತಬೇಕಲ್ವಾ?
Budget problem sir.
Why
Why ಅಂದ್ರೆ ರೊಕ್ಕ ಇಲ್ಲ.
budget problem?
ಯಾ
ಏನ್ ಮಾಡೋಣ ಅದಕ್ಕೆ?
ಪ್ರಭು, ನೀವು ಒಂದು ತಾಸು ಕೊಡಬೇಕು.
ಏನು ಟೈಮ್ ಯಾರಿಗೆ ಕೊಡಬೇಕು?
ಟೈಮ್ ಪ್ರಭು, ಟೈಮ್. ಪ್ರಭು, ನೀವು ಟೈಮ್ ಕೊಟ್ಟರೆ ಅವರು ಹಣ ಕೊಡ್ತಾರೆ.
ಹೌದಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ನಾನು ಯಾಕೆ ಅವ್ರಿಗೆ ಟೈಮ್ ಕೊಡಬೇಕು? ಟೈಮ್ ಕೊಟ್ಟು ಅವ್ರು ನನಗೆ ಯಾಕೆ ಹಣ ಕೊಡಬೇಕು? ಇದು ಅರ್ಥ ಆಗ್ತಿಲ್ಲ ಯಾಕೆ?
ಪ್ರಭು, ಆ ರಾಜಸ್ಥಾನದಲ್ಲಿ ರಾಣಿಯರು ಇಲ್ವಂತೆ, ಅದಕ್ಕೆ ನಿಮ್ಮನ್ನು ಕರೆಯುತ್ತಿದ್ದಾರೆ.
ಹೌದಾ? ಬದ್ಮಾಶ್, ಏನ್ ತಿಳಿದಿರುವೆ ನನ್ನನ್ನು? ನಿಮ್ಮ ರಾಜನಂದ್ರೆ ಏನು ತಿಳಿದಿರುವೆ? ಸ್ಟುಪಿಡ್ ನಾನ್ಸೆನ್ಸ್, ಬಪ್ಪೆಲ್ಲೋ ಎಂಪೆಲ್ಲೋ. ಅಷ್ಟು ಮಂದಿ ರಾಜರ ಕೈಯಲ್ಲಿ ಸಿಕ್ಕರೆ ನಂದು ಏನು ಗತಿ ಆಗ್ಬೋದು?
ಹರದ 12 ಆಗಿರ್ತದ್ರಿ.
ಜಾಸ್ತಿ ಮಾತನಾಡಬೇಡ, ನಡಿ ಮಧ್ಯಮ ವಿವರಕ್ಕೆ ಹೋಗೋಣ. Location change. ಸೇವಕ, ಅದೇನದು ನನ್ನ ನೋಡಿ ಹೆದರಿ ಓಡುತ್ತಿರುವುದು ಪ್ರಾಣಿ ಯಾವುದದು?
ಹಾ ಪ್ರಭು. ಸಿಂಹ ಪ್ರಭು, ಸಿಂಹ. ಹಾ ಪ್ರಭು, ಹಾ ಪ್ರಭು, ನಿಮ್ಮನ್ನು ಕಂಡಾಗ ಭಯಗೊಂಡವು, ಅದಕ್ಕೆ ಓಡು ಹೋದವು.
ಸಿಂಹ ನನ್ನ ನೋಡಿ ಹೆದರು ಹೋಯಿತೆ? ಹೌದಾ?
ಹಾ ಪ್ರಭು.
ರಾಜ್ಯದ ರಾಜ ಇದ್ದಿ ನಾನು, ಮತ್ತೆ ಹೆದರ್ಬೇಕಲ್ಲ ಅವು.
ಹೋಗ್ಲಿ ಬಿಡು ಪ್ರಭು, ನಾವು ಎದಕ್ಕೆ ಬಂದೇವು ಆ ಕೆಲಸ ಮಾಡೋಣ ಬರ್ರಿ.
ಹೌದಾ?
ಹ್ಞೂ.
ನಮ್ಮ ರಾಜ್ಯದಲ್ಲಿ ಪ್ರಜೆಗಳು ಹೇಗಿದ್ದಾರೆ?
ನಿಮ್ಮ ಆಶೀರ್ವಾದದಿಂದ ಎಲ್ಲ ಪ್ರಜೆಗಳು ಕ್ಷೇಮವಾಗಿದ್ದಾರೆ ಪ್ರಭು.
ಇರಲೇಬೇಕಲ್ವ ಸೇವಕ, ಇರಲೇಬೇಕಲ್ಲ. ಇದೇನದು ಎಲ್ಲ ನೆಲ ಒದ್ದೆ ಆಗಿದೆ?
ನಿನ್ನೆ ಧಾರಾಕಾರ ಮಳೆಯಾಗಿದೆ ಪ್ರಭು.
ಓ, ನಮ್ಮ ಆಶೀರ್ವಾದದಿಂದ ಮಳೆನೂ ಆಗ್ತಾ ಇದೆಯಾ?
ಎಲ್ಲ ಆಗ್ತಿದೆ ಪ್ರಭು.
ಹಾ,
ಮಂಗೆ ಅಡಿಸಿ ಮನೆ ಇನ್ನೊಂದ್ಸಲ ಮಳೆ ಆಗ್ಯದ. ಎಲ್ಲಿದ್ ಮಳೆ ಆಗ್ತದ? ಕೆಟ್ಟ ಇದು ಶನಿಗೇಡಿ ಇದ್ದಂಗೆ ಅದ ಮನುಷ್ಯ ಮಗ. ಮತ್ತೆ ಪ್ರಭು
ಯಾಕೋ ಗಂಟ್ಲಲ್ಲಿ ತ್ರಾಸಾಗ್ತಾ ಇದೆ, ಕುಡಿಯಲಿ ಏನಾದರೂ ಸಿಗಬಹುದೇ?
ಬಾಯಾರಿಕೆ ಆಗ್ತಾ ಇದೆ ಪ್ರಭು?
ಹಾ ಸೇವಕ.
ಬಂದೆ ತಡಿ ಪ್ರಭು.
ಹಾ ಹಾ, ಎಲ್ಲಿ ಹೋದ ಇವ? ನೀರು ತರಲು ಹೋಗಿರಬೇಕು. ಗೊತ್ತಾಯ್ತು ಸೇವಕ, ಹೋಗಿ.
ಪ್ರಭು ತಗೊಳ್ಳಿ.
ಧನ್ಯವಾದ. ಆ, ಎಂತ ಸಂತೋಷ. ಅಯ್ಯೋ, ಸೇವಕ ನನಗೆ ಕುಡಿಯಲು ನೀರು ಕೊಟ್ಟ. ಅದಾಗ ನನ್ನ ದೇಹದಂತ್ಯ ಸಹಿಸಲಾಗದ ಮರಣ ಸಂಕಟ. ಅಯ್ಯೋ ನನ್ನ ಪ್ರಾಣ ಹೋಯಿತು, ಅಯ್ಯೋ ನನ್ನ ಪ್ರಾಣ ಹೋಯಿತು ಅಂತ ಅನ್ನಿದಂತೆ ನೆನಪು. ಸೇವಕನನ್ನು ಬಿಟ್ಟು ಎಲ್ಲಿ ಹೋದ? ಸೇವಕ, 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 ಸೇವಕ,
ಓ ಪ್ರಭು, ಬಂದೆ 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 ಪ್ರಭು, ಬಂದೆ ಪ್ರಭು, ಬಂದೆ ಪ್ರಭು.
ಸೇವಕ,
ಹೇಳಿ ಪ್ರಭು.
ನೀನು ಕುಡಿಯಲು ನನಗೆ ನೀರು ಕೊಟ್ಟೆ, ನಾನು ಕುಡಿದ ತಕ್ಷಣ ಮೂರ್ಛೆ ಹೋದೆ.
ಹಾ ಪ್ರಭು. ಓಹೋ, ಅಮೃತ ಪ್ರಭು, ಅಮೃತ ಅದು.
ಅಂಥದ್ದೇನು ಕೊಟ್ಟೆ ನನಗೆ ನೀನು? ಹೌದಾ, ಅಮೃತನ ಸೇವಿಸಲು ತುಂಬಾ ರುಚಿಯಾಗಿತ್ತು, ಆದರೆ ಪ್ರಜ್ಞೆ ತಪ್ಪಿಡ್ತು ಅಷ್ಟೇ.
ಹಾ ಪ್ರಭು, ಹಾ ಪ್ರಭು, ಹಾ ಪ್ರಭು.
ಎಲ್ಲಿಂದ ತಂದೆ ಅದನ್ನ?
ಪ್ರಭು, ದೂರ ಬಹುದೂರ ಬೆಟ್ಟ ಗುಡ್ಡಗಳನ್ನು ದಾಟಿ ನಿಮಗೋಸ್ಕರ ತಂದೆ ಪ್ರಭು.
ಹೌದಾ?
ಹಾ ಪ್ರಭು.
ಇನ್ನೊಂದು ಗ್ಲಾಸು ಸಿಗಬಹುದೇ ಸವಿಯಲು?
ಇಲ್ಲ ಪ್ರಭು, ಈಗ ಆಗಲ್ಲ. ಅದು ರೆಡಿ ಆಗ್ಬೇಕಂದ್ರೆ 3 ತಾಸು ಬೇಕಾಗ್ತದೆ ಪ್ರಭು. ಹಾ ಪ್ರಭು, ಅದು ಸ್ವಲ್ಪ ಟೈಮಿಂಗ್ ಹಿಡಿತದೆ ಪ್ರಭು, ಆಗ ರೆಡಿ ಆಗ್ಬೇಕಂದ್ರೆ.
ಹೇಗೆ? ಹೌದಾ?
ಹಾ ಪ್ರಭು,
ಇದು ನನ್ನ ರಾಜ ಆಜ್ಞೆ.
ಹಾ ಪ್ರಭು.
ನಾಳೆ ನನ್ನ ಅಂತಸ್ತಿನಲ್ಲಿ ಎಲ್ಲರೂ ಸೇವಿಸಬೇಕದನ್ನ. ನೀ ಹೆಂಗ್ ತರ್ತಿ ಹೇಗೆ ತರ್ತಿ ಗೊತ್ತಿಲ್ಲ, ನಾನು ಸೇವಿಸಬೇಕು, ನಮ್ಮ ಪ್ರಜೆಗಳು ಸೇವಿಸಬೇಕು. ಇದು ನನ್ನ ಆಜ್ಞೆ. ಬಾ.
ಏ ಮಂಗೆ ಅಡಿಸಿ ಮಗ, ಇದು ಅದೇನು ತಯಾರು ಮಾಡಕ್ ಜ್ಯೂಸ್ ಏನದು? ಏನು ಮಾಡ್ಲು ಮರ, ಈಗ ನಾಳೆ ಏನಾರ ಮಾಡ್ತೀನಿ.
ಅಮೃತ ರೆಡಿ ಆಗಿದೆಯಾ ಸೇವಕ?
ಹಾ ಪ್ರಭು, ರೆಡಿ ಆಗಿದೆ ಪ್ರಭು. ಇವತ್ತು ಜ್ಯೂಸ್ ತರಲು ಹೋಗಿದ್ದೆ, ನಿಮ್ ತರನೇ ಒಬ್ಬ ಯುವಕನಿದ್ದಾನೆ ರಾಜ್ಯದಲ್ಲಿ.
ಹೌದಾ?
ಹೌದು ಪ್ರಭು, ನಿಮ್ ತರನೇ ಒಬ್ಬ ಯುವಕನಿದ್ದಾನೆ.
ನಂತರ ನೋಡಕ್ಕಿದ್ದಾನ. ಹಾಗಾದ್ರೆ ಅವನನ್ನು ನೋಡಬೇಕು ನಾನು, ಈಗಲೇ ಕರಿತನ್ನಿ.
ಹಾ ಪ್ರಭು, ಹಿಡ್ಕೋದು ಕರಿತೀನಿ. ಯಾರಲ್ಲಿ ಅವನನ್ನು ಕರೆದು ತನ್ನಿ.
ಮಹಾಪ್ರಭು.
ಸೇಮ್ ದಿಟ್ಟು ನನ್ನಾಗೆ ಇದ್ದಾನೆ.
ಹೌದು ಪ್ರಭು, ನಿಮ್ ತರನೇ ಇದ್ದಾನೆ.
ನಮ್ಮ ಆಸ್ಥಾನದಲ್ಲಿ ಅವರ ಮಮ್ಮಿ ಕೆಲಸ ಮಾಡ್ತಿರ್ಬೋದು, ಕೇಳಿ ನೋಡಲೇ.
ಕೇಳಿ ಕೇಳಿ ಕೇಳಿ.
ಪ್ರಜೆ, ನಿಮ್ಮ ಮಮ್ಮಿ ನಮ್ಮ ಆಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದಾರೆ? ಇಲ್ಲ ಪ್ರಭು, ನಮ್ಮ ಅಪ್ಪಾಜಿಯವರು ಕೆಲಸ ಮಾಡುತ್ತಿದ್ದರು.
ಮ್ಯೂಸಿಕ್.
ಸೇವಕ,
ನಿಮ್ಮನ್ನ ವಂದನೆ ಮಾಡಿದೆ.
ಕೂಲ್ಡೌನ್ ಕೂಲ್ಡೌನ್, ಬೀಸು ಬೀಸು, ಸ್ವಲ್ಪ ದೂರ ಇಡು.
ಸೇವಕಿಯ ಸೇವಕಿಯ
ಸೇವಕಿಯ ರೆಡಿ. ಏನ್ ಮಾಡೋಣ ಅದಕ್ಕೆ?
ನೀವು ಒಂದು ತಾಸು ಇದು ಕೊಡಬೇಕು.
ಏನು ಟೈಮ್ ಕೊಡ್ಬೇಕು, ಟೈಮ್ ಕೊಡ್ಬೇಕು.
ಪ್ರಭು, ನಿಮ್ಮ ಆಶೀರ್ವಾದದಿಂದ ಎಲ್ಲ ಪ್ರಭುಗಳು ಕ್ಷೇಮ. ಬಹುದೂರ ಪ್ರಭು, ಬಹುದೂರ ಬೆಟ್ಟ ಗುಟ್ಟ ಕಾಡುಗಳನ್ನು ದಾಟಿ ಅಲ್ಲಿಂದ ತಂದೆ, ನಿಮ್ಗೋಸ್ಕರ ತಂದೆ. ಏನ್ ತಂದೆ?
ಇಲ್ಲ, ನಡೀತದ ತಗೊಳ್ಳಿ, ಮಸ್ತ್ ಅದ.
ಇದು ಹುಡ್ಕೋ ಕರಿತೀನಿ ನೋಡಿ. ಯಾರಲ್ಲಿ ಆ ಯುವಕನಿಗೆ ಕರ್ಕೊಂಡು ಬನ್ನಿ.
ಅಯ್ಯೋ, ಇನ್ನೂ ಬಸ್ಸ ಬರತ್ತಿಲ್ಲಲ್ಲ.
ನಮ್ಮ ಹುಡುಗಿ ಇವತ್ತೇನು ಬೇಕಾದಲ್ಲಿ ಈ ಪ್ರಪೋಸ್ ಮಾಡಿ ತೀರ್ತೀನಿ ರೀ.
ಇನ್ನೊಂದೆರಡು ತರ್ಬೇಕಿಲ್ರಿ?
ಯಾಕ್ರಿ?
ಮನ್ಯಾಗ ಎರಡು ಮಕ್ಕಳು ಅದಾವ್ರಿ ನಾನು. ಹಿಂಗ್ಯಾ?